ನಿಮ್ಮ ಪ್ರೆಸೆಂಟ್ ಲೈಫಲ್ಲಿ ಬಿಗ್ ಬಾಸ್ನ ಇಂಪ್ಯಾಕ್ಟ್ ಏನು?
ನನ್ನ ನೋಡುವಂಥ ದೃಷ್ಟಿಕೋನ ಬದಲಾಗಿದೆ.
ನೈಸ್.
ಥ್ರೆಟ್ ಕಾಲ್ಗಳು ಕಡಿಮೆ ಆಗಿದೆ.
ಓಕೆ.
ನಿಜವಾಗ್ಲೂ ನನಗೆ ಅವ್ರನ್ನ ನೋಡಿದ್ರೆ ಕೋಪ ಬರುತ್ತೆ, ನಿಜವಾಗ್ಲೂ ಜಗಳ ಮಾಡ್ತೀನಿ.
ನೀವು ಯಾವ ಸೆಲೆಬ್ರಿಟಿನ ನೆಕ್ಸ್ಟ್ ಬಿಗ್ ಬಾಸ್ ಸೀಸನಲ್ಲಿ ನೋಡೋಕೆ ಇಷ್ಟಪಡ್ತೀರಾ?
ದೊಡ್ಡ ಫೈರ್ ಬ್ರ್ಯಾಂಡ್ ಆಗ್ತಾರೆ ಅವರು. ಅದಕ್ಕೆ ಆಯಾ ಒಂದಿನಾನೂ ಇರಲ್ಲ ಪಕ್ಕ ಅವರು, ಒಂದಿನಾನೂ ಇರಲ್ಲ ಅವರು ಪಕ್ಕ, ಸಾಧ್ಯನೇ ಇಲ್ಲ.
ಯಾಕೆ? Why why?
ಎಲ್ಲರೂ ಬೈಕೊಂಡೇ ಬಂದು ಕೊನೆಗೆ ಬಿಗ್ ಬಾಸ್ಗೂ ಬೈತಾರೆ ಅವರು.
ಯಾವ ಪೊಲಿಟಿಕಲ್ ಲೀಡರ್ನ ನೀವು ತುಂಬ ಇನ್ಸ್ಪೈರ್ ಮಾಡೋದು?
ನನಗೆ ತುಂಬ ಇಷ್ಟ ಜಯಲಲಿತಾ ಅವರು.
ವಾವ್.
ಹಾಗೆ ನಾನು ಜರ್ನಲಿಸ್ಟ್ ಆಗಿದ್ದವಳು, ಜರ್ನಲಿಸಮ್ ಮಾಡ್ತಿದ್ದವಳು, ಜರ್ನಲಿಸ್ಟೇ ಆಗಬೇಕು ಅನ್ನೋ ನನ್ನ ಬದುಕಿನ ದೊಡ್ಡ ಡ್ರೀಮ್ ಆಗಿತ್ತು.
Okay.
Politics is not my cup of tea. ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡಿದವಳೇ ಅಲ್ಲ. ಅಂತಹ ಅತ್ಯಾಚಾರಗಳಿಗೆ ಭಯ ಹುಟ್ಟಿಸುವಂತಹ, ಅತ್ಯಾಚಾರದ ಪದ ಕೇಳಿದ್ರೇ ಹೆದರಿಕೊಳ್ಳುವಂತಹ ಒಂದು ಗಂಭೀರವಾಗಿರ್ತಕ್ಕಂತಹ, ಅಷ್ಟೇ ತೀಕ್ಷ್ಣವಾಗಿರ್ತಕ್ಕಂತಹ ಕಾಯ್ದೆಗಳು ನಮ್ಮ ಸಮಾಜದ ನಡುವೆ ಬರಬೇಕು. ಹಾಗೆ ಬಂದಾಗ ಮಾತ್ರ ಈ ನಾಡು ನಂಬಿರುವಂತಹ ನಾರಿ ಶಕ್ತಿಗೆ, ಈ ನಾಡು ಏನು ದೇಶವನ್ನು ತಾಯಿ ಭಾರತಿ ಅಂತ ಕರೆಯುತ್ತೆ, ಆ ಪರಿಕಲ್ಪನೆಗೆ ಅರ್ಥ ಬರುತ್ತೆ ಅಂತ ನಾನು ಭಾವಿಸ್ತೇನೆ. Thank you.